Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ ಮೂವತ್ತು. ಏನಪ್ಪ ಹಾಗೆ ಅನ್ನುತ್ತೀಯ? ಒಬ್ಬನೇ ಒಬ್ಬ ಮಗ ನೀನು, ಅದು ಸ್ಟಾರ್ ಹೀರೋ. ಅಂಥದರಲ್ಲಿ ನಿನ್ನ ಮದುವೆ ಹೀಗೆ ಯಾರಿಗೂ ತಿಳಿಯದೆ ಸರಳವಾಗಿ ನಡೆದು ಹೋದರೆ ಹೇಗೆ ಎಂದರು ಕೌಸಲ್ಯ ಅಮ್ಮನವರು. ಮಮ್ಮಿ ಪ್ಲೀಸ್, ಈಗ ಅದೆಲ್ಲ ಬೇಡ. ಈ ಮದುವೆ ಬಗ್ಗೆ ಮೀಡಿಯಾ ಗಮನವೇನೂ ಬೇಡ. ಬೇಕಿದ್ದರೆ ನಂತರ ರಿಸೆಪ್ಷನ್ ಗ್ರ್ಯಾಂಡಾಗಿ ಇಟ್ಕೋ, ಎಲ್ಲರಿಗೂ ಹೇಳೋಣ ಎಂದ ತಾರಕ್. ಶ್ರೀರಾಮ್ ಅವರು ಕೂಡ ಸುಮ್ಮನಿರು ಕೌಸಲ್ಯ, ಅವನು ಮದುವೆಗೆ ಒಪ್ಪಿದ್ದೇ ಹೆಚ್ಚು, ಅವನು ಹೇಗೆಂದರೆ ಹಾಗೆ ಮಾಡೋಣ ಎಂದರು. ಶ್ರೀರಾಮ್ ಅವರು ಹಾಗೆ ಹೇಳಿದ್ದರಿಂದ ಕೌಸಲ್ಯಮ್ಮನವರು ದುಃಖದಿಂದ ಸುಮ್ಮನಾಗಿ, ಸರಿ ಮಗನೇ, ಕನಿಷ್ಠ ನನ್ನ ಸೊಸೆ ಮತ್ತು ಮೊಮ್ಮಗಳಿಗಾದರೂ ಶಾಪಿಂಗ್ ಹೋಗಿ ಬರುತ್ತೇವೆ ಎಂದರು. ಹಾಂ ಸರಿ ಮಮ್ಮಿ, ನಿನ್ನಿಷ್ಟ. ಆದರೆ ಅದಕ್ಕಿಂತ ಮೊದಲು ಅವಳು ನಿನ್ನೊಂದಿಗೆ ಮದುವೆಯ ಬಗ್ಗೆ ಏನೋ ಮಾತನಾಡಬೇಕಂತೆ, ಅದರ ನಂತರ ಎಲ್ಲಿಗಾದರೂ ಹೋಗಿ ಎಂದು ಹೇಳಿ ತಾರಕ್ ತನ್ನ ರೂಮಿಗೆ ಹೊರಟು ಹೋದ. ಅದೇ ದಿನ ಸಂಜೆ ತಾರಕ್ ಕ್ಯೂಟಿಗಾಗಿ ಶಾಲೆಗೆ ಹೋಗುತ್ತಿರುವಾಗ ಕೌಸಲ್ಯ ಅಮ್ಮನವರು ಸಹ ಸಾಹಿತ್ಯಳೊಂದಿಗೆ ಮಾತನಾಡಲು ಹಿಂಬಾಲಿಸಿದರು. ಕ್ಯೂಟಿಯನ್ನು ಕರೆದುಕೊಂಡು ತಾರಕ್ ಮತ್ತು ಕೌಸಲ್ಯ ಇಬ್ಬರು ಸಾಹಿತ್ಯ ಅವರ ಮನೆಗೆ ಹೋದರು. ಮನೆಗೆ ಹೋಗುತ್ತಿದ್ದಂತೆಯೇ ಸಾಹಿ ಕ್ಯೂಟಿಯನ್ನು ಒಳಗೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ರೆಡಿ ಮಾಡುತ್ತಿದ್ದಳು. ತಾರಕ್ ಸಾಹಿ ರೂಮಿಗೆ ಹೋಗಿ, ಮಮ್ಮಿ ನಿನ್ನೊಂದಿಗೆ ಮಾತನಾಡಲು ಬಂದಿದ್ದಾರೆ, ನೀವಿಬ್ಬರು ಮಾತನಾಡಿ, ನಾನು ಕ್ಯೂಟಿ ಪಾರ್ಕಿಗೆ ಹೋಗಿ ಬರುತ್ತೇವೆ ಎಂದು ಸಾಹಿಗೆ ಹೇಳಿ ಆಕೆಯ ಉತ್ತರಕ್ಕಾಗಿ ಕಾಯದೆ ಕ್ಯೂಟಿಯನ್ನು ಕರೆದುಕೊಂಡು ಹೊರಟು ಹೋದ. ಕೌಸಲ್ಯ ಅಮ್ಮನವರು ಬರುತ್ತಿದ್ದಂತೆಯೇ ಸುಮಿತ್ರಾ ಅವರು ಸಂತೋಷದಿಂದ ಸಾಹಿತ್ಯ ಮದುವೆಗೆ ಒಪ್ಪಿಕೊಂಡ ವಿಷಯ ಹೇಳಿದರೆ ತಾರಕ್ ಕೂಡ ಒಪ್ಪಿಕೊಂಡಿದ್ದಾನೆ ಎಂದು ಕೌಸಲ್ಯ ಅಮ್ಮನವರು ಹೇಳಿದರು. ಕೌಸಲ್ಯ ಅಮ್ಮನವರು, ಹಾಗಾದರೆ ನಾವು ನಾಳೆಯೇ ಪಂಡಿತರನ್ನು ಕರೆಸಿ ಇಬ್ಬರ ಜಾತಕಗಳ ಪ್ರಕಾರ ಶುಭ ಮುಹೂರ್ತ ಇಡಲು ಹೇಳೋಣ ಎಂದರು. ಹಾಗೆಯೇ ಅತ್ತಿಗೆ, ಮತ್ತೆ ಮನಸ್ಸು ಬದಲಾಗುವ ಮೊದಲು ಆದಷ್ಟು ಬೇಗ ಇವರ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ಸುಗಮವಾಗಿ ನಡೆದರೆ ಅಷ್ಟೇ ಸಾಕು ಎಂದರು ಸುಮಿತ್ರಾ. ನೀವು ಕುಳಿತುಕೊಳ್ಳಿ ಅತ್ತಿಗೆಯವರೇ, ನಾನು ಕಾಫಿ ತರುತ್ತೇನೆ ಎನ್ನುತ್ತಾ ಅಡುಗೆ ಮನೆಗೆ ಹೋದರು ಸುಮಿತ್ರಾ. ಈ ಮಧ್ಯೆ ಸಾಹಿ ರೂಮಿನಿಂದ ಹೊರಗೆ ಬರುತ್ತಿದ್ದಾಗ ಕೌಸಲ್ಯ ಅಮ್ಮನವರು ಸಾಹಿತ್ಯವೊಂದಿಗೆ ಮಾತನಾಡಬೇಕೆಂದುಕೊಂಡು ಆಕೆಯ ರೂಮಿಗೆ ಹೋದರು. ಕೌಸಲ್ಯ ಅಮ್ಮನವರು ಒಳಗೆ ಬರುತ್ತಿದ್ದಾಗ ಆಶ್ಚರ್ಯದಿಂದ ನೋಡಿ ಅವರನ್ನು ಒಳಗೆ ಕರೆದುಕೊಂಡು ಹೋಗಿ, ಹೇಳಿ ಆಂಟಿ ಎಂದು ಕೇಳಿದಳು. ಅದೇನಮ್ಮ, ತಾರಕ್ ಜೊತೆ ನೀನು ಹೇಳಿದ ವಿಷಯದ ಬಗ್ಗೆ ಅಂದರು.
ಸಾಹಿತ್ಯ ಯಾವುದರ ಬಗ್ಗೆ ಎಂಬಂತೆ ನೋಡುತ್ತಿದ್ದಾಗ ಕೌಸಲ್ಯ ಅಮ್ಮನವರು ಸ್ವಲ್ಪ ದುಃಖದಿಂದಲೇ, ಅದು ನೀನು ಅವನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಎಂದಿದ್ದೀಯಂತೆ, ಅದರ ಬಗ್ಗೆ ಎಂದರು. ಸಾಹಿಯನ್ನು ತಮ್ಮ ಪಕ್ಕದಲ್ಲಿ ಕೂರಿಸಿಕೊಂಡು, ಅದೇನಪ್ಪ ಅದು, ಮದುವೆಯೆಂದರೆ ಜೀವನದಲ್ಲಿ ಒಂದೇ ಬಾರಿ ನಡೆಯುವ ಹಬ್ಬವಿದ್ದಂತೆ. ಅಂತಹ ಸುಂದರ ಅನುಭವಗಳನ್ನು ಅದಕ್ಕಿಂತಲೂ ಆನಂದದಿಂದ ಅನುಭವಿಸಬೇಕು ಹೊರತು ಯಾರಿಗೋಸ್ಕರನೋ ಹೆದರಿ ಭವಿಷ್ಯತ್ತಿನಲ್ಲಿ ಅಯ್ಯೋ ನಾವೇಕೆ ಹೀಗೆ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ದುಃಖಿಸುವ ಪರಿಸ್ಥಿತಿ ಬರಬಾರದು ಎಂದರು. ಅಂದರೆ ಮಗು ಹುಟ್ಟಿದ ಮೇಲೆ ಎಲ್ಲರಿಗೂ ತಿಳಿಯುವಂತೆ ಮದುವೆಯಾದರೆ ಯಾರೇನು ಅಂದುಕೊಳ್ಳುತ್ತಾರೋ ಎಂದು ಸಾಹಿ ಹಾಗೆ ಹೇಳುತ್ತಿದ್ದಾಳೆ ಎಂದುಕೊಂಡರು ಕೌಸಲ್ಯ ಅವರು. ಕೌಸಲ್ಯ ಅಮ್ಮನವರು ಹಾಗೆ ಹೇಳುತ್ತಿದ್ದಾಗ ಸಾಹಿಗೆ ಕೌಸಲ್ಯ ಅಮ್ಮನವರ ಮೇಲೆ ಒಳ್ಳೆಯ ಅಭಿಪ್ರಾಯ ಮೂಡುತ್ತದೆ. ಆದರೆ ಮತ್ತೆ ತಾರಕ್ ಮಾಡಿದ ತಪ್ಪುಗಳ ಬಗ್ಗೆ ಯೋಚಿಸುತ್ತಾ, ಅವೆಲ್ಲ ತಂದೆ ತಾಯಿಯಾಗಿ ಇವರಿಗೆ ತಿಳಿಯದೆಯೇ ಇರುತ್ತವೆಯೇ ಎಂದುಕೊಂಡು ಆಗ ಸಾಹಿತ್ಯ ಕೋಪದಿಂದ, ಹೆಣ್ಣು ಮಗಳ ಇಷ್ಟಕ್ಕೆ ವಿರುದ್ಧವಾಗಿ ಬಲವಂತವಾಗಿ ನನ್ನನ್ನು ಅನುಭವಿಸಿ ತಾಯಿಯನ್ನಾಗಿ ಮಾಡಿದವನ ಕೈಯಿಂದ ಹೇಗೆ ತಾಳಿ, ಮೇಲಾಗಿ ಎಲ್ಲ ಆದ ಮೇಲೆ ನನ್ನೊಂದಿಗೆ ಯಾವುದೇ ಸಂಬಂಧವೇ ಇಲ್ಲದಂತೆ ಮಾತನಾಡಿದ. ಈಗಲೂ ಅವನಿಗೆ ಮಗಳು ಹುಟ್ಟಿದ್ದಾಳೆ ಎಂದು ಅವಳಿಗೋಸ್ಕರ ಮಾತ್ರ ನನ್ನನ್ನು ಮದುವೆಯಾಗುತ್ತಿದ್ದಾನೆಯೇ ಹೊರತು ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪದಿಂದ ಅಲ್ಲ. ಅಂತಹವನಿಂದ ಹೇಗೆ ತಾಳಿ ಕಟ್ಟಿಸಿಕೊಳ್ಳಬೇಕು ಆಂಟಿ? ಯಾವುದೇ ಹೆಣ್ಣು ಮಗಳಾದರೂ ತಾನು ಹೇಗೆ ತನ್ನ ಗಂಡನೊಂದಿಗೆ ಮಾತ್ರ ತನ್ನ ದೇಹವನ್ನು ಹಂಚಿಕೊಳ್ಳಲು ಬಯಸುತ್ತಾಳೋ ಹಾಗೆಯೇ ತನ್ನ ಭಾವಿ ಗಂಡ ತನಗೆ ಮಾತ್ರ ಸ್ವಂತವಾಗಬೇಕು ಎಂದು ಬಯಸುತ್ತಾಳೆ. ಆದರೆ ನಿಮ್ಮ ಮಗ ಆಗಿದ್ದಾನೆಯೇ? ದಿನಕ್ಕೊಬ್ಬ ಹುಡುಗಿಯೊಂದಿಗೆ ತಿರುಗಾಡುವ ನಿಮ್ಮ ಮಗನೊಂದಿಗೆ ಹೇಗೆ ಸಂಸಾರ ಮಾಡು ಎನ್ನುತ್ತೀರಿ? ನೀವೇ ಹೇಳಿ ಆಂಟಿ. ನನ್ನ ಸ್ಥಾನದಲ್ಲಿ ನಿಮಗೆ ಒಬ್ಬ ಮಗಳು ಇದ್ದಿದ್ದರೆ ಹೀಗೆ ಇಷ್ಟವಿಲ್ಲದಿದ್ದರೂ ಬಲವಂತವಾಗಿ ಒಪ್ಪಿಸುತ್ತಿದ್ದೀರಾ? ನಾನು ಈ ಮದುವೆಗೆ ಒಪ್ಪಿಕೊಂಡಿರುವುದು ಕೂಡ ನಮ್ಮ ಅಮ್ಮನಿಗೋಸ್ಕರ, ನನ್ನ ಮಗಳಿಗೋಸ್ಕರ ಮಾತ್ರ ಅಷ್ಟೇ ಹೊರತು ನಿಮ್ಮ ಮಗನೆಂದರೆ ಇಷ್ಟದಿಂದ ಅಲ್ಲ. ನಿಜವಾಗಿ ನನಗೆ ಈ ಮದುವೆ ಮಾಡಿಕೊಳ್ಳಲು ಇಷ್ಟವಿಲ್ಲ ಕೂಡ. ಅದಕ್ಕೆ ಅವನು ಒಪ್ಪುವುದಿಲ್ಲ ಎಂದು ಗೊತ್ತಿದ್ದರೂ ಎಲ್ಲ ಕಂಡೀಷನ್ಸ್ ಇಟ್ಟೆ. ಆದರೆ ನನ್ನ ಕೆಟ್ಟ ಅದೃಷ್ಟಕ್ಕೆ ನನ್ನ ಕಂಡೀಷನ್ಸ್ ಎಲ್ಲವನ್ನು ಅವನು ಒಪ್ಪಿಕೊಂಡ.
ಆದ್ದರಿಂದ ಈ ಆರು ತಿಂಗಳಲ್ಲಿ ಅವನು ನನಗೆ ಇಷ್ಟವಾಗುವಂತೆ ಬದಲಾದರೆ ನಾನು ಯಾವಾಗಲೂ ಅವನೊಂದಿಗೆ ಇರುತ್ತೇನೆ. ಇಲ್ಲದಿದ್ದರೆ ಹೇಗಾದರೂ ಡಿವೋರ್ಸ್ ತೆಗೆದುಕೊಂಡು ಅವನಿಂದ ದೂರವಾಗುತ್ತೇನೆ. ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇವೆಲ್ಲ ನಮ್ಮ ಅಮ್ಮನಿಗೆ ತಿಳಿದರೆ ತಡೆದುಕೊಳ್ಳಲಾರಳು. ಅದಕ್ಕೆ ಪ್ಲೀಸ್ ಆಂಟಿ, ನೀವು ಅಮ್ಮನಿಗೆ ಏನೂ ಹೇಳಬೇಡಿ. ನೀವು ನನಗೆ ಮಾಡುವ ಸಹಾಯ ಯಾವುದಾದರೂ ಇದ್ದರೆ ಅದು ಇದೊಂದೇ ಎಂದು ಕೈ ಮುಗಿದಳು ಸಾಹಿ. ಆದರೆ ಸಾಹಿ, ನೀನು ಅಂದುಕೊಂಡಂತೆ ಅವನು ನಿನ್ನನ್ನು ಬೇಕು ಅಂತಲೇ ಅಂದರು. ಸಾಹಿ, ಒಳಗೆ ಏನೋ ಮಾತನಾಡುತ್ತಿದ್ದೀಯೇ, ಅತ್ತಿಗೆಯವರು ನಿನ್ನೊಂದಿಗೆ ಇದ್ದಾರೆಯೇ ಎಂದು ಕರೆದರು ಸುಮಿತ್ರಾ ಅವರು. ಹಾಂ ಅಮ್ಮ, ಬರುತ್ತಿದ್ದೇವೆ ಎನ್ನುತ್ತಾ ಕೌಸಲ್ಯ ಅಮ್ಮನವರೊಂದಿಗೆ ಪ್ಲೀಸ್ ಆಂಟಿ ಎಂದು ಮತ್ತೆ ಹೇಳಿ ಅವರು ಹೇಳುತ್ತಿದ್ದುದನ್ನು ಕೇಳದೆ ಬಾಗಿಲು ತೆಗೆದು ಹೊರಗೆ ಬಂದಳು ಸಾಹಿ. ಹಾಲ್ನಲ್ಲಿ ಕಾಫಿ ಕುಡಿಯುತ್ತಾ, ಏನು ಅತ್ತಿಗೆಯವರೇ, ನಿಮ್ಮ ಸೊಸೆಯೊಂದಿಗೆ ರಹಸ್ಯ ಮಾತುಕತೆ ನಡೆಸಿಬಿಟ್ಟಿದ್ದೀರಾ ಎಂದು ತಮಾಷೆ ಮಾಡಿದರು ಸುಮಿತ್ರಾ ಅವರು. ಅದೇನಿಲ್ಲ ಅತ್ತಿಗೆಯವರೇ, ಮದುವೆ ಸರಳವಾಗಿರಲಿ ಎಂದಿದ್ದಾಳಂತೆ ಸಾಹಿ. ಹಾಗೆ ಯಾಕೆ ಎಂದು ಕೇಳುತ್ತಿದ್ದೆ ಎಂದು ಮುಚ್ಚಿ ಹಾಕಿದರು ಕೌಸಲ್ಯ ಅಮ್ಮನವರು. ಕೌಸಲ್ಯ ಅಮ್ಮನವರ ಸಹಾಯಕ್ಕೆ ಕೃತಜ್ಞತೆಯಿಂದ ನೋಡಿದಳು ಸಾಹಿ. ಸುಮಿತ್ರಾ, ಯಾರೋ ಏನೋ ಅಂದುಕೊಳ್ಳುತ್ತಾರೆ ಎಂದು ಅಲ್ಲ ಅತ್ತಿಗೆಯವರೇ, ಅವಳಿಗೆ ಮೊದಲಿನಿಂದಲೂ ಇಂತಹ ಆಡಂಬರಗಳು ಹೆಚ್ಚಾಗಿ ಇಷ್ಟವಿಲ್ಲ. ಆದರೂ ಅವರು ಸಂತೋಷವಾಗಿರುವುದು ಮುಖ್ಯ ಹೊರತು ಮದುವೆ ಹೇಗೆ ನಡೆದರೆ ಏನಿದೆ ಅತ್ತಿಗೆಯವರೇ ಎಂದರು ಸುಮಿತ್ರಾ ಅವರು. ಇದರಿಂದ ಕೌಸಲ್ಯ ಅಮ್ಮನವರು ಸ್ವಲ್ಪ ದುಃಖಪಟ್ಟರೂ ಸಹ ಮತ್ತೆ ತಾವೇ ಸಮಾಧಾನ ಮಾಡಿಕೊಂಡು ಸಾಹಿಯೊಂದಿಗೆ ಮದುವೆಗಾಗಿ ಶಾಪಿಂಗ್ ಹೋಗೋಣ ಎಂದು ಹೇಳಿದಾಗ ಮೊದಲು ಬೇಡ ಎಂದು ಹೇಳಬೇಕೆಂದುಕೊಂಡರೂ ಸಾಹಿ ತನ್ನ ತಾಯಿಯ ನೋಟಕ್ಕೆ ಹೆದರಿ ಸರಿ ಎಂದು ಒಪ್ಪಿಕೊಂಡಳು. ನಂತರದ ದಿನ ಕೌಸಲ್ಯ, ಶ್ರೀರಾಮ್, ತಾರಕ್ ಅವರು ಪಂಡಿತರನ್ನು ಕರೆದುಕೊಂಡು ಸಾಹಿ ಮನೆಗೆ ಬಂದರು. ಅವರು ಇಬ್ಬರ ಜಾತಕಗಳನ್ನು ನೋಡಿ ಒಂದು ವಾರದಲ್ಲಿ ಒಳ್ಳೆಯ ಮುಹೂರ್ತ ಇದೆ ಎಂದು ಹೇಳಿದ್ದರಿಂದ ಅದನ್ನೇ ಕಾಯಂ ಮಾಡಿಕೊಳ್ಳುವುದು ನಡೆದು ಹೋಯಿತು. ಮರುದಿನ ಶಾಪಿಂಗಿಗೆ ಹೋಗೋಣ ಎಂದು ಹೇಳಿ ರೆಡಿಯಾಗಲು ಹೇಳಿ ಹೊರಟರು ಕೌಸಲ್ಯ ಅಮ್ಮನವರು. ಮರುದಿನ ಬೆಳಿಗ್ಗೆ ಶಾಪಿಂಗಿಗೆ ಹೊರಡುತ್ತಿದ್ದ ಕೌಸಲ್ಯ ಅಮ್ಮನವರು ಮತ್ತೊಮ್ಮೆ ತಾರಕ್ನನ್ನು ಕೇಳಿದರು, ನೀನು ಶಾಪಿಂಗಿಗೆ ಬರ ಬರಬಹುದಲ್ಲಪ್ಪ ಎಂದು. ಅಂದರೆ ಮೊದಲು ಹೇ ಕೇಳಿದಾಗ ಬರುವುದಿಲ್ಲ ಎಂದು ಹೇಳಿದ್ದ, ಅದಕ್ಕೆ. ನೋಮ್ಮ, ನನಗೆ ಶೂಟಿಂಗ್ ಇದೆ, ಆ ಶಾಪಿಂಗ್ ಏನಿದೆಯೋ ನೀವೇ ನೋಡಿಕೊಳ್ಳಿ ಎಂದು ಸೋಫಾದಿಂದ ಎದ್ದು ಹೊರಗೆ ಹೋಗಲು ಹೊರಟ. ಕೌಸಲ್ಯ ಅಮ್ಮನವರು ಸಾಹಿಗೆ ಫೋನ್ ಮಾಡಿ, ರೆಡಿ ಆದಿರಾ ಸಾಹಿ ಎಂದು ಕೇಳಿದ್ದಕ್ಕೆ ಹೋಗುತ್ತಿದ್ದವನು ನಿಂತು ಕೇಳುತ್ತಿದ್ದ ತಾರಕ್. ಹಾಂ ಆಂಟಿ, ನಾವು ರೆಡಿಯಾಗಿದ್ದೇವೆ, ನೀವು ಹೊರಡಿ, ನಾವು ಕೂಡ ಇಲ್ಲಿಂದ ಸ್ಟಾರ್ಟ್ ಆಗುತ್ತೇವೆ ಎಂದಳು. ಪರವಾಗಿಲ್ಲಮ್ಮ, ನಾನು ಅಲ್ಲಿಗೆ ಬಂದು ಪಿಕ್ ಮಾಡಿಕೊಂಡು ಹೋಗುತ್ತೇನೆ ಎಂದರು ಕೌಸಲ್ಯ. ಪರವಾಗಿಲ್ಲ ಆಂಟಿ, ರಾಜ್ ಕೂಡ ಆ ಕಡೆಗೆ ಹೋಗುತ್ತಿದ್ದಾನೆ, ನಾವು ರಾಜ್ ಕಾರಿನಲ್ಲಿ ಬರುತ್ತೇವೆ, ನೀವು ಸ್ಟಾರ್ಟ್ ಮಾಡಿ ಎಂದಳು ಸಾಹಿ. ಅಂದರೆ ಕೌಸಲ್ಯ ಅಮ್ಮನವರು ಫೋನಿನಲ್ಲಿ ಸ್ಪೀಕರ್ ಆನ್ ಮಾಡಿದ್ದರು. ರಾಜ್ ಹೆಸರನ್ನು ಕೇಳುತ್ತಿದ್ದಂತೆಯೇ ತಾರಕ್ಗೆ ಕೋಪ ತಲೆಯ ಮೇಲೆ ಏರಿ, ಈಗ ಅವನೇಕೆ ಗಂಡನಾದ ನನ್ನನ್ನು ಬರಲು ಹೇಳದೆ ರಾಜ್ ರಾಜ್ ಎಂದು ಅವನನ್ನು ಬರಲು ಹೇಳಿದ್ದಾಳೆಯೇ ಎಂದು ಸಾಹಿಯನ್ನು ಬೈದುಕೊಂಡ. ತಕ್ಷಣ ನೋ ಎಂದು ಕೂಗಿ ಫೋನ್ ತೆಗೆದುಕೊಂಡು ಸ್ಪೀಕರ್ ಆಫ್ ಮಾಡಿ, ನಾನು ಮಮ್ಮಿಯನ್ನು ಕರೆದುಕೊಂಡು ಬರುತ್ತಿದ್ದೇನೆ, ನೀನು ರೆಡಿಯಾಗಿ ಇರು ಎಂದ ಗಟ್ಟಿಯಾಗಿ. ತಾರಕನ ಕೂಗಿಗೆ ಹೆದರಿ ಫೋನ್ ಕಿವಿಯಿಂದ ತೆಗೆದು ನೋಡಿದಳು. ಉಫ್ ಎಂದುಕೊಂಡು ಫೋನ್ ತೆಗೆದುಕೊಂಡು ಪಕ್ಕಕ್ಕೆ ಹೋಗಿ ಮೆಲ್ಲಗೆ, ನೀನು ಬರುವುದಿಲ್ಲ ಎಂದಿದ್ದೆಯಲ್ಲ, ಮತ್ತೆ ಏಕೆ ಬರುತ್ತಿದ್ದೀಯಾ ಎಂದಳು. ತಾರಕ್ ಕೂಡ ಫೋನ್ ತೆಗೆದುಕೊಂಡು ಪಕ್ಕಕ್ಕೆ ಹೋಗಿ, ಮೊದಲು ಹೇಳಿದ್ದನ್ನು ಮಾಡು, ನನಗೆ ಆಗಲಿರುವ ಹೆಂಡತಿಗೆ ನಾನು ಸೆಲೆಕ್ಟ್ ಮಾಡದೆ ಹೇಗೆ ಎಂದ ತಾರಕ್. ನೀನು ಸೆಲೆಕ್ಟ್ ಮಾಡಿದರೆ ಅವುಗಳನ್ನು ಖಂಡಿತ ತೆಗೆದುಕೊಳ್ಳುವುದಿಲ್ಲ ಎಂದಳು ಸಾಹಿ. ಹಾಗಾದರೆ ನಿನ್ನ ಫ್ರೆಂಡ್ ಅದೇ ಆ ರಾಜ್ ಮಾಡಿದರೆ ತೆಗೆದುಕೊಳ್ಳುತ್ತೀಯಾ ಅಂದ. ಹೋ, ಅದೇನಾ ನಿನ್ನ ಬಾಧೆ? ಇಲ್ಲಿಯವರೆಗೆ ರಾಜ್ಗೆ ಜಸ್ಟ್ ಆಂಟಿ ಕಾರನ್ನು ಕ್ಯಾಚ್ ಮಾಡುವವರೆಗೆ ಡ್ರಾಪ್ ಮಾಡುವಂತೆ ಮಾತ್ರ ಹೇಳಿದ್ದೆ. ಆದರೆ ಈಗ ಶಾಪಿಂಗಿಗೂ ಬರಲು ಹೇಳುತ್ತೇನೆ. ಆಗ ಏನು ಮಾಡುತ್ತೀಯೋ ನೋಡುತ್ತೇನೆ ಅಂದ್ಲು. ಬಾ ಬಾ ನಾನು ನೋಡುತ್ತೇನೆ ಎಂದು ಕೋಪದಿಂದ ಫೋನ್ ಕಟ್ ಮಾಡಿ ಒಳಗೆ ಬಂದು ಫೋನ್ ತನ್ನ ತಾಯಿಗೆ ಕೊಟ್ಟು, ಮಾಮ್ ಹೋಗೋಣವಾ ಎಂದ. ಎಲ್ಲಿಗಪ್ಪ ಅಂದರು. ಮಮ್ಮಿ ನಾನು ಕೂಡ ಬರುತ್ತೇನೆ ಶಾಪಿಂಗಿಗೆ ಎಂದ. ಅದೇನಪ್ಪ ನೀನು ಬರುವುದಿಲ್ಲ ಎಂದಿದ್ದೆಯಲ್ಲ, ಶೂಟಿಂಗ್ ಇದೆ ಎಂದಿದ್ದೆ. ಆದರೂ ಮಮ್ಮಿ ನನ್ನ ಮದುವೆಗೆ ನಾನು ಹೆಂಡತಿಯೊಂದಿಗೆ ಮ್ಯಾಚಿಂಗ್ ಹಾಕಿಕೊಳ್ಳದಿದ್ದರೆ ಹೇಗೆ? ಅದಕ್ಕೆ ನಾನು ಕೂಡ ಬರುತ್ತೇನೆ. ಶೂಟಿಂಗ್ ಏನಿದೆ, ಇವತ್ತಾಗದಿದ್ದರೆ ನಾಳೆ ಮಾಡಬಹುದು, ಆದರೆ ಮದುವೆ ಶಾಪಿಂಗ್ ಆಗಲ್ಲವಲ್ಲ ಎನ್ನುತ್ತಲೇ ಹೊರಗೆ ನಡೆದ ತಾರಕ್. ಏನೋ ಇವನು ಅರ್ಥವಾಗುವುದಿಲ್ಲ ಎಂದು ತಲೆಗೆ ಹೊಡೆದುಕೊಳ್ಳುತ್ತಾ ಅವನನ್ನು ಹಿಂಬಾಲಿಸಿದರು ಕೌಸಲ್ಯ. ಶಾಪಿಂಗ್ ಮಾಲ್ನಲ್ಲಿ ಆಂಟಿಗಳಿಬ್ಬರು ಒಂದೆಡೆ ಸೀರೆಗಳನ್ನು ನೋಡುತ್ತಿದ್ದರೆ ಸಾಹಿತ್ಯ ಅವರ ಪಕ್ಕದಲ್ಲೇ ಡ್ರೆಸ್ಗಳನ್ನು ನೋಡುತ್ತಿದ್ದಳು. ತಾರಕ್ ಮಾತ್ರ ಅವರನ್ನು ಗಮನಿಸದೆ ಕ್ಯೂಟಿಯನ್ನು ಕರೆದುಕೊಂಡು ಅವಳಿಗೆ ಡ್ರೆಸ್ಗಳನ್ನು ತೆಗೆದುಕೊಳ್ಳುತ್ತಿದ್ದ. ಮಗ ಸೊಸೆಗಾಗಿ ಸೀರೆಗಳನ್ನು ಸೆಲೆಕ್ಟ್ ಮಾಡುತ್ತೇನೆ ಎಂದು ಬಂದು ಕನಿಷ್ಠ ಅವಳ ಕಡೆಗೂ ನೋಡದಿರುವುದನ್ನು ನೋಡಿ ಕೌಸಲ್ಯ ಅಮ್ಮನವರು, ಛೆ, ಇವನು ಹೀಗೆ ಕನಿಷ್ಠ ಸೊಸೆಯನ್ನು ಗಮನಿಸದೇ ಇದ್ದರೆ ಹೇಗೆ? ಹೀಗಾದರೆ ಇನ್ನು ಆ ಹುಡುಗಿಯ ಮನಸ್ಸನ್ನು ಇವನು ಗೆಲ್ಲುತ್ತಾನೆ ಎಂದು ಯೋಚಿಸುತ್ತಿದ್ದರೆ ಆಗಲೇ ಅಲ್ಲಿಗೆ ಪ್ರಿನ್ಸಿಪಾಲ್ ಮೇಡಮ್ ಜೊತೆಗೆ ರಾಜ್ ಕೂಡ ಬಂದ. ಅವರಿಬ್ಬರನ್ನು ಅಲ್ಲಿ ನೋಡಿದ ಸುಮಿತ್ರಾ ಅವರು, ನೀವೇನು ಇಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದರೆ, ರಾಜ್ ಬೇಡವೆಂದರೂ ಕೇಳದೆ ಹಬ್ಬಕ್ಕೆ ನನಗೆ ಸೀರೆ ಕೊಳ್ಳುತ್ತೇನೆಂದು ಕರೆದುಕೊಂಡು ಬಂದಿದ್ದಾನೆ ಸುಮಿತ್ರಾ ಅವರೇ, ಅದಕ್ಕೆ ನಿಮ್ಮನ್ನು ನಮ್ಮೊಂದಿಗೆ ಬರಲು ಹೇಳಿದೆ ಎಂದು ಹೇಳಿದರು ಆ ಪ್ರಿನ್ಸಿಪಾಲ್ ಮೇಡಮ್. ಓ ಹೌದಾ, ಒಳ್ಳೆಯದೇ ಅಲ್ಲವೇ, ಮಗ ಇಷ್ಟಪಟ್ಟು ಕೊಂಡುಕೊಡುತ್ತೇನೆಂದರೆ ಬೇಡ ಎನ್ನುವುದು ಏಕೆ ಎಂದರು ಸುಮಿತ್ರಾ ಅವರು. ನೀವೇನು ಇಲ್ಲಿ ಎಂದು ಪ್ರಿನ್ಸಿಪಾಲ್ ಮೇಡಮ್ ಕೇಳಿದರೆ, ನಮ್ಮ ಅಳಿಯ ಮತ್ತು ಅವರ ಅತ್ತೆಯವರು ಎಂದು ಪರಿಚಯಿಸಿ, ಇವರಿಬ್ಬರು ನಮಗೆ ಹೇಳದೆ ಮದುವೆಯಾಗಿದ್ದರು ಮೇಡಮ್. ಏನು ದೋಷ ಆಗಿದೆಯೋ ಗೊತ್ತಿಲ್ಲ, ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಇವರಿಬ್ಬರ ಮಧ್ಯೆ ಇಷ್ಟು ವರ್ಷಗಳ ದೂರ ಬಂದಿದೆ. ಅದಕ್ಕೆ ಈ ಬಾರಿ ಜಾತಕಗಳೆಲ್ಲ ಸರಿಯಾಗಿ ತೋರಿಸಿ ಪಂಡಿತರಿಂದ ಮುಹೂರ್ತ ಹಿಡಿಸಿ ಮತ್ತೆ ಎಲ್ಲರ ಸಮ್ಮುಖದಲ್ಲಿ ಮದುವೆ ಮಾಡಿಸೋಣ ಎಂದುಕೊಂಡಿದ್ದೇವೆ. ಅದಕ್ಕೆ ಈ ಶಾಪಿಂಗ್ ಎಂದು ಹೇಳಿದರು. ಓ ಹೌದಾ, ತುಂಬ ಒಳ್ಳೆಯ ಕೆಲಸ ಮಾಡುತ್ತಿದ್ದೀರಿ ಎಂದು ಮತ್ತೆ ಶಾಪಿಂಗ್ ಆಯಿತಾ ಎಂದು ಕೇಳಿದರು. ಎಲ್ಲಿ ಮೇಡಮ್, ಎಷ್ಟು ಸೀರೆಗಳನ್ನು ಹಾಕಿದರೂ ಒಂದೂ ನಮ್ಮ ಮಗಳಿಗೆ ಇಷ್ಟವಾಗುತ್ತಿಲ್ಲ ಎಂದರು ಸುಮಿತ್ರಾ ಅವರು. ಹೌದಾ, ನಮ್ಮ ರಾಜ ಸೆಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡು ಸಾಹಿ ಎಂದರು ಮೇಡಮ್. ಸಾಹಿ ಮುಜುಗರದಿಂದ ತಲೆ ತಗ್ಗಿಸಿದರೆ ಸುಮಿತ್ರಾ ಅವರು ಹೌದಾ ಎಂದರು. ಕೌಸಲ್ಯ ಅಮ್ಮನವರು ಇವನು ಇಲ್ಲಿ ಇರದೆ ಎಲ್ಲಿಗೆ ಹೋಗಿರಬಹುದು ಎಂದು ತಾರಕ್ನನ್ನು ಹುಡುಕಿಕೊಂಡು ಹೋಗುತ್ತಿದ್ದಾಗ ಮಗಳಿಗಾಗಿ ಡ್ರೆಸ್ಗಳನ್ನು ಸೆಲೆಕ್ಟ್ ಮಾಡುತ್ತಿದ್ದ ತಾರಕ್ ಸಿಕ್ಕ. ಕೌಸಲ್ಯ ಅಮ್ಮನವರು ಕೋಪದಿಂದ ತಾರಕನ ಮುಂದೆ ಹೋಗಿ, ಏನಪ್ಪ ನೀನು ಹೇಳಿದ್ದು ಏನು, ಮಾಡುತ್ತಿರುವುದು ಏನು ಎಂದರು. ನಾನೇನು ಮಾಡಿದೆ ಮಮ್ಮಿ, ನನ್ನ ಮಗಳಿಗೆ ಡ್ರೆಸ್ ಸೆಲೆಕ್ಟ್ ಮಾಡುವುದು ಕೂಡ ತಪ್ಪೇನಾ ಎಂದ ತಾರಕ್. ಏನಪ್ಪ, ಈಗ ನಡೆಯುತ್ತಿರುವುದು ನಿನ್ನ ಮಗಳ ಬರ್ತ್ಡೇ ಅಲ್ಲಪ್ಪ, ನಿನ್ನ ಮದುವೆ. ಆದರೂ ನಿನಗೆ ನಿನಗೆ ಆಗಲಿರುವ ಹೆಂಡತಿಗೆ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ ಎಂದು ಬಂದು ಕನಿಷ್ಠ ಅಲ್ಲಿ ನಿಲ್ಲದೆ ಇಷ್ಟು ಹೊತ್ತು ಇಲ್ಲೇ ಇದ್ದರೆ ಹೇಗೆ? ಅಲ್ಲಿ ಆ ಹುಡುಗಿ ಏನಾಗಿದೆಯೋ ಗೊತ್ತಿಲ್ಲ, ಇಲ್ಲಿವರೆಗೆ ಒಂದೇ ಒಂದು ಸೀರೆಯನ್ನು ಕೂಡ ಓಕೆ ಮಾಡುತ್ತಿಲ್ಲ ಎಂದರು. ಎಷ್ಟು ತೋರಿಸಿದರೂ ಇಷ್ಟವಾಗುತ್ತಿಲ್ಲ ಎಂದೇ ಹೇಳುತ್ತಿದ್ದಾಳೆ. ಕನಿಷ್ಠ ಆ ರಾಜ್ ಸೆಲೆಕ್ಟ್ ಮಾಡಿದವಾದರೂ ಇಷ್ಟವಾಗುತ್ತದೆಯೋ ಇಲ್ಲವೋ?
ಅಂದರು. ಏನು ಮಾಮ್ ನೀನು ಹೇಳುವುದು? ರಾಜ್ ಸೆಲೆಕ್ಟ್ ಮಾಡುವುದೇನು? ಅವನು ಇಲ್ಲಿಗೆ ಏಕೆ ಬಂದಿದ್ದಾನೆ ಅಂದ. ಅವನು ಅವನ ಮಮ್ಮಿಗೆ ಗಿಫ್ಟಾಗಿ ಕೊಡಲು ಸೀರೆ ಕೊಳ್ಳಲು ಇಲ್ಲಿಗೆ ಬಂದಿದ್ದಾನಂತೆ. ಅವನ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಂದರೆ ನೋಡಲು ಹೇಳಿದೆ ಎಂದು ಕೌಸಲ್ಯ ಅಮ್ಮನವರು ಹೇಳಿದರು. ತಾರಕ್ ಕೋಪದಿಂದ ಕ್ಯೂಟಿಯನ್ನು ತನ್ನ ಮಾಮ್ಗೆ ಕೊಟ್ಟು ಸೀರೆಗಳ ಸೆಲೆಕ್ಷನ್ಗೆ ಹೊರಟ ವೇಗವಾಗಿ. ತಾರಕ್ ಹೋಗುತ್ತಿದ್ದಂತೆಯೇ ರಾಜ್ ಎರಡು ಸೀರೆಗಳನ್ನು ಸಾಹಿ ಮುಂದೆ ಇಟ್ಟು, ಇವು ನೋಡು ಸಾಹಿ, ನಿನಗೆ ಪರ್ಫೆಕ್ಟಾಗಿ ಸೆಟ್ ಆಗುತ್ತವೆ ಎಂದ. ಆ ಸೀರೆಗಳನ್ನು ನೋಡಿದ ಸುಮಿತ್ರಾ ಅವರು, ಹೌದು ಸಾಹಿ, ಈ ಸೀರೆಗಳು ನಿಜವಾಗಿಯೂ ತುಂಬ ಚೆನ್ನಾಗಿವೆ, ನಿನಗೆ ಚೆನ್ನಾಗಿ ಹೊಂದುತ್ತವೆ ಕೂಡ, ಒಂದು ಸಾರಿ ಟ್ರೈ ಮಾಡು ಅಂದರು. ಸಾಹಿ ಅವುಗಳನ್ನು ತೆಗೆದುಕೊಳ್ಳಲು ಹೋಗುತ್ತಿದ್ದಾಗ ತಾರಕ್ ಕೋಪದಿಂದ ಕೈಗೆ ಸಿಕ್ಕಿದ್ದನ್ನು ಕನಿಷ್ಠ ನೋಡಲು ಬಿಡದೆ ಸಾಹಿ ಮುಂದೆ ಹೋಗಿ ಅದನ್ನು ಅವಳಿಗೆ ಕೊಡುತ್ತಾ, ಸಾಹಿ, ನನಗೆ ಇದು ತುಂಬ ಇಷ್ಟವಾಯಿತು, ಒಂದು ಸಾರಿ ಟ್ರೈ ಮಾಡು ಎಂದ. ತಾರಕ್ ಕೈಯಲ್ಲಿ ಇದ್ದುದನ್ನು ನೋಡಿ ಸಾಹಿತ್ಯಳ ಕಣ್ಣುಗಳು ಕೋಪದಿಂದ ನೋಡಿದರೆ ಸುಮಿತ್ರಾ ಅವರ ಕಣ್ಣುಗಳು ಶಾಕ್ನಿಂದ ರೆಪ್ಪೆ ಬಡಿಯುವುದನ್ನು ಮರೆತು ಬಿಟ್ಟಿದ್ದವು. ಪ್ರಿನ್ಸಿಪಾಲ್ ಮೇಡಮ್ ಅದನ್ನು ನೋಡಿ ಕಿರಿಕಿರಿಕೊಂಡ ಮುಖ ಮಾಡಿ ಅಲ್ಲಿಂದ ಹೊರಟು ಹೋದರು. ತಾರಕನ ಹಿಂದೆಯೇ ಬಂದ ಕೌಸಲ್ಯ ಅಮ್ಮನವರು ಇವರೆಲ್ಲರ ಭಾವನೆಗಳನ್ನು ಗಮನಿಸಿ ಮುಂದೆ ಬಂದು ನೋಡಿ ದಂಗಾಗಿ, ಏನಪ್ಪ ಅದೇನು ಎಂದು ಕೂಗಿದರು. ಮಮ್ಮಿ, ಏನು ಮಮ್ಮಿ, ಎಲ್ಲರೂ ಅಷ್ಟು ಶಾಕ್ ಆದರು? ಇಷ್ಟು ಕಡಿಮೆ ಸಮಯದಲ್ಲಿ ನನ್ನ ಸೆಲೆಕ್ಷನ್ ಎಷ್ಟು ಚೆನ್ನಾಗಿದೆ ಎಂದೆನಾ? You know what mummy, ನಾನು ಯಾವುದನ್ನಾದರೂ ಅಷ್ಟೆ ಹೀಗೆ ನೋಡಿದರೆ ಹಾಗೆ ಹಿಡಿಯುತ್ತೇನೆ. ಬೇಸಿಕಲಿ ನನ್ನ ಟೇಸ್ಟ್ ಆಲ್ ಟೈಮ್ ಬೆಸ್ಟ್ ಎಂದ ಹೆಮ್ಮೆಯಿಂದ ಹೆಗಲು ಅಲ ಅಲುಗಾಡಿಸುತ್ತಾ. ಕೌಸಲ್ಯ ಅಮ್ಮನವರು ಗಾಬರಿಯಿಂದ ತಾರಕನ ಪಕ್ಕಕ್ಕೆ ಬಂದು, ನಿನ್ನ ಟೇಸ್ಟೋ, ಒಂದು ಸಾರಿ ನೀನು ಏನನ್ನ ಹಿಡಿದುಕೊಂಡಿದ್ದೀಯೋ ನೋಡಪ್ಪ ಎಂದರು ಮೆಲ್ಲಗೆ ಅವನಿಗೆ ಮಾತ್ರ ಕೇಳಿಸುವಂತೆ. ಏನು ಮಮ್ಮಿ, ಏನು ಸೆಲೆಕ್ಟ್ ಮಾಡಿದೆ ಎಂದು ತನ್ನ ಕೈಯಲ್ಲಿ ಇದ್ದುದನ್ನು ನೋಡುತ್ತಿದ್ದಂತೆಯೇ ತಕ್ಷಣ ಮೈಂಡ್ ಬ್ಲ್ಯಾಂಕ್ ಆಗಿ ಅದನ್ನು ಕೆಳಗೆ ಬೀಳಿಸಿದ. ಅವನು ಕಿಡ್ಸ್ ವೇರ್ನಿಂದ ಬರುವಾಗ ಮಧ್ಯದಲ್ಲಿ ವೆಸ್ಟರ್ನ್ ವೇರ್ ಸಿಕ್ಕಿದ್ದರಿಂದ ಅಲ್ಲಿಯೇ ನಿಂತು ರಾಜ್ ಸೀರೆಗಳನ್ನು ಸೆಲೆಕ್ಟ್ ಮಾಡುವುದನ್ನು ನೋಡಿ ಕೋಪದಿಂದ ಕೈಗೆ ಸಿಕ್ಕ ಮಿರ್ಚಿ ರೆಡ್ ಕಲರ್ನಲ್ಲಿ ಇದ್ದ ಸಿಂಗಲ್ ಪೀಸ್ ಡ್ರೆಸ್ನನ್ನು ಹಿಡಿದುಕೊಂಡು ಬಂದಿದ್ದ. ಅದು ತುಂಬ ಕ್ಲೀವೇಜ್ ಜೊತೆಗೆ ತೊಡೆಯವರೆಗೆ ಮಾತ್ರ ಇರುವ ಮಿನಿ ಟಾಪ್ ಆಗಿದ್ದರಿಂದ ಸುಮಿತ್ರಾ ಅವರ ಕಣ್ಣುಗಳು ಅಲ್ಲಿಯೇ ನಿಂತು ಹೋದರೆ ಸಾಹಿತ್ಯಾಳ ಕಣ್ಣುಗಳು ಬೆಂಕಿ ಕಾರಿದವು. ಸಾಹಿತ್ಯಾಳ ನೋಟಕ್ಕೆ ಹೆದರಿ ತಾರಕ್ ತಲೆಗೆ ಹೊಡೆದುಕೊಳ್ಳುತ್ತಾ, ಛೆ, ಕೆಟ್ಟ ಜೀವನ. ಈಗಾಗಲೇ ಅವಳಿಗೆ ನನ್ನ ಮೇಲೆ ಕೆಟ್ಟ ಅಭಿಪ್ರಾಯ ಇದೆ. ಈ ಹೊಡೆತದಿಂದ ಅದು ಇನ್ನೂ ವರ್ಸ್ಟ್ಗೆ ಇಳಿದು ಹೋಯಿತು ಎಂದುಕೊಂಡು ತಲೆ ತಿರುಗಿಸಿದ. ತಾರಕ್ನನ್ನು ಕೋಪದಿಂದ ನೋಡುತ್ತಲೇ ರಾಜ್ ಕೊಟ್ಟ ಸೀರೆಗಳ ಹೊರತಾಗಿ ಅಲ್ಲಿಯೇ ಇದ್ದವುಗಳಲ್ಲಿ ಕೈಗೆ ಸಿಕ್ಕದ್ದನ್ನು ತೆಗೆದುಕೊಂಡು ಟ್ರಯಲ್ ರೂಮ್ಗೆ ಹೋದಳು ಸಾಹಿ. ಸಾಹಿ ಹೋದ ಹದಿನೈದು ನಿಮಿಷಗಳ ನಂತರ ಬಾಗಿಲು ತೆಗೆಯುತ್ತಿದ್ದಂತೆ ಕೌಸಲ್ಯ, ಸುಮಿತ್ರ, ರಾಜ್ ಎಲ್ಲರೂ ಆ ಕಡೆಗೆ ನೋಡುತ್ತಾ ಇರಲು ಕ್ಯೂಟಿ ಒಂದೇ ಸಲಕ್ಕೆ ವಾವ್ ಮಮ್ಮಿ ಸೂಪರ್ ಎನ್ನುತ್ತಾ ಪ್ಲೇಯಿಂಗ್ ಕಿಸ್ ಕೊಡುತ್ತಿದ್ದಂತೆಯೇ ತಾರಕ್ ಕೂಡ ತಲೆ ಎತ್ತಿ ನೋಡಿದ. ಹಸಿರು ಬಣ್ಣದ ಪಟ್ಟು ಸೀರೆಯಲ್ಲಿ ಸರಳ ಮೇಕಪ್ನಿಂದಲೇ ಗಾರ್ಜಿಯಸ್ ಲುಕ್ನೊಂದಿಗೆ ಪ್ಲೆಸೆಂಟ್ ಸ್ಟೈಲ್ನಿಂದ ಸೌಂದರ್ಯಕ್ಕೆ ಅಸೂಹೆ ಹುಟ್ಟುವಂತೆ ಇದ್ದ ಸಾಹಿತ್ಯಾಳನ್ನು ನೋಡುತ್ತಿದ್ದರೆ ತಾರಕನ ಹೃದಯ ಹಾದಿ ತಪ್ಪಿತು. ಸಾಹಿತ್ಯಾಳನ್ನು ನೋಡುತ್ತಿದ್ದಂತೆಯೇ ಅವನ ಹೆಜ್ಜೆಗಳು ಅವನ ಅನುಮತಿ ಇಲ್ಲದೆ ಸ್ವಯಂಚಾಲಿತವಾಗಿ ಸಾಹಿಯ ಕಡೆಗೆ ಬಿದ್ದವು. ತಾರಕನ ಹೆಜ್ಜೆಗಳು ಅವಳಿಗೆ ಹತ್ತಿರವಾಗುತ್ತಿದ್ದಂತೆ ಸಾಹಿಯ ಎದೆಯಲ್ಲಿನ ಅಲ್ಲೋಲ ಕಲ್ಲೋಲ ಹೆಚ್ಚಾಗುತ್ತಾ ಹೃದಯ ಬಡಿತದ ವೇಗ ಹೆಚ್ಚಾಯಿತು. ಅವನು ಅವಳ ಹತ್ತಿರ ಬರುತ್ತಿದ್ದಂತೆಯೇ ಗಾಬರಿಯಿಂದ ಕೆಳಗೆ ಇಳಿಸಿದ ತಲೆಯನ್ನು ಅವಳ ಗಲ್ಲ ಹಿಡಿದು ಮೇಲೆತ್ತಿ ನಾಚಿಕೆಯಿಂದಲೋ ಭಯದಿಂದಲೋ ಕೆಳಗೆ ಬಿದ್ದ ಕಣ್ಣುಗಳನ್ನು ನೋಡುತ್ತಾ ಮುಖದ ಮೇಲೆ ಬೀಳುತ್ತಾ ತೊಂದರೆ ಕೊಡುತ್ತಿದ್ದ ಕಾರ್ಮೋಡದಂತಹ ಕೂದಲುಗಳನ್ನು ಕಿವಿಯ ಹಿಂದೆ ಇಟ್ಟು ಅವಳ ಕಿವಿಯ ಹತ್ತಿರ ಹೋಗಿ you looking gorgeous ಎಂದ. ಅವನ ಬೆಚ್ಚನೆಯ ಉಸಿರು ಅವಳ ಕಿವಿಗಳನ್ನು ತಲುಪಿ ಚಕ್ಕುಲಿಗಿಲಿ ಮಾಡುತ್ತಿದ್ದರೆ ನಾಚಿಕೆಯಿಂದ ಕಣ್ಣುಗಳನ್ನು ಮತ್ತಷ್ಟು ನೆಲಕ್ಕೆ ಒಪ್ಪಿಸಿಬಿಟ್ಟಳು. ಅವರಿಬ್ಬರನ್ನು ಅಷ್ಟು ಹತ್ತಿರದಲ್ಲಿ ನೋಡುತ್ತಿದ್ದ ರಾಜ್ ದುಃಖದಿಂದ ಅಲ್ಲಿಂದ ಹೊರಟು ಹೋದರೆ ಕೌಸಲ್ಯ ಅಮ್ಮನವರು ಅವರನ್ನು ಡಿಸ್ಟರ್ಬ್ ಮಾಡಲು ಸಣ್ಣದಾಗಿ ಗಂಟಲು ಸರಿಪಡಿಸಿಕೊಂಡರು. ಇದರಿಂದ ಇಬ್ಬರೂ ಒಂದೇ ಬಾರಿಗೆ ಪ್ರಜ್ಞೆಗೆ ಬಂದು ತಾರಕ್ ದೂರ ಸರಿದರೆ ಸಾಹಿ ಸೀರೆ ಬದಲಾಯಿಸಲು ಹೋದಳು. ತಾರಕನ ಕಣ್ಣುಗಳಲ್ಲಿ ಸಾಹಿಯ ಅದೇ ರೂಪ ಸ್ಟಾಂಪ್ ಆಗಿ ಹೋದರೆ ಕೌಸಲ್ಯ ಅಮ್ಮನವರಿಗೆ ಅದೇ ಸೀರೆಯನ್ನು ಫೈನಲ್ ಮಾಡಲು ಹೇಳಿ ಅದೇ ಸಾಹಿಗೆ ಮ್ಯಾಚಿಂಗ್ ಆಗುವಂತೆ ತನಗೆ ಸೂಟ್ ಸೆಲೆಕ್ಷನ್ಗೆ ಹೋದ ತಾರಕ್. ನಂತರ ಶಾಪಿಂಗ್ ಕಂಪ್ಲೀಟ್ ಮಾಡಿಕೊಂಡು ಎಲ್ಲರೂ ಮನೆಗೆ ಬಂದರು. ಹಾಗೆ ನೋಡುತ್ತಲೇ ದಿನಗಳು ವೇಗವಾಗಿ ಕಳೆದು ಹೋಗಿ ಇನ್ನೂ ಎರಡು ದಿನಗಳು ಮಾತ್ರ ಉಳಿದಿದ್ದವು ತಾರಕ್ನ ಸ್ವಾತಂತ್ರ್ಯಕ್ಕೆ. ಮದುವೆಯ ಹಿಂದಿನ ದಿನ ಸಂಜೆ ಒಂದು ದೊಡ್ಡ ಡಿ ಸಿ ಎಂ ಬಂದು ಸಾಹಿತ್ಯ ಅವರ ಮನೆಯ ಮುಂದೆ ನಿಂತಿತು. ಏನೋ ಗಡಿಬಿಡಿಯಾಗಿ ಇರುವುದನ್ನು ನೋಡಿ ಸಾಹಿ ಹೊರಗೆ ಬರುತ್ತಿದ್ದಾಗ ಡಿ ಸಿ ಎಂ ಹಿಂದೆಯೇ ಬಂದ ತಾರಕ್ ಸ್ಟೈಲಾಗಿ ಗಾಗಲ್ಸ್ ಸರಿಪಡಿಸಿಕೊಳ್ಳುತ್ತಾ ಕಾರ್ನಿಂದ ಇಳಿದ. ಡಿ ಸಿ ಎಂನಿಂದ ಕೆಲವು ಕೆಲಸದವರು ಇಳಿದು ಅದರೊಳಗಿನ ವಸ್ತುಗಳನ್ನು ಕೆಳಗೆ ಇಳಿಸಲು ಪ್ರಯತ್ನಿಸುತ್ತಿದ್ದರು. ಮನೆಯ ಮುಂದೆ ನಡೆಯುತ್ತಿದ್ದ ಗಡಿಬಿಡಿಗೆ ಹೊರಗೆ ಬಂದ ಸುಮಿತ್ರಾ ಅವರು ಆ ಡಿ ಸಿ ಎಂ ನೋಡಿ ಕಣ್ಣು ಬಿಟ್ಟರು.
ಅವುಗಳನ್ನು ನೋಡಿದ ಸಾಹಿತ್ಯ ಅವರನ್ನು ಅವುಗಳನ್ನು ಏನೂ ಇಳಿಸದಂತೆ ತಡೆದು ತಾರಕನ ಕೈ ಹಿಡಿದು ಒಳಗೆ ಎಳೆದುಕೊಂಡು ಹೋದಳು ಕೋಪದಿಂದ. ಸಾಹಿತ್ಯಳ ಹಿಂದೆಯೇ ಹೋಗುತ್ತಿದ್ದ ತಾರಕ್, ಏ ನಿಲ್ಲೆ, ಎಲ್ಲಿಗೆ ಎಳೆದುಕೊಂಡು ಹೋಗ್ತಾ ಇದ್ದೀಯೇ? ನನಗೆ ಈಗ ನಿನ್ನೊಂದಿಗೆ ರೊಮ್ಯಾನ್ಸ್ ಮಾಡುವ ಮೂಡಿಲ್ಲ ಎಂದ ಇನ್ನೋಸೆಂಟ್ ಆಗಿ. ಇದರಿಂದ ಸಾಹಿ ತಾರಕ್ನನ್ನು ಕೋಪದಿಂದ ನೋಡುತ್ತಾ, ಚಿಚಿ, ಏನು ಮಾತಾಡ್ತಾ ಇದೀಯ ನೀನು ಅಂದ್ಲು. ಮತ್ತೆ ಏಕೆ ಅಷ್ಟು ಜನರ ಮುಂದೆ ಎಳೆದುಕೊಂಡು ಬಂದೆ? ಏನಾದರೂ ಇದ್ದರೆ ನಾವು ರೂಮಿನಲ್ಲಿ ನೋಡಿಕೊಳ್ಳಬೇಕು ಹೊರತು ಅಷ್ಟು ಜನರ ಮುಂದೆ, ಅದರಲ್ಲಿಯೂ ನಿಮ್ಮ ಅಮ್ಮನ ಮುಂದೆ ಹಾಗೆ ಎಳೆದುಕೊಂಡು ಬಂದರೆ ಏನಂದುಕೊಳ್ತಾರೆ ಎಂದ ಕಣ್ಣು ಹೊಡೆಯುತ್ತಾ. ಆ ಎಂದು ಅಸಹನೆಯಿಂದ ಕೂಗುತ್ತಾ, ಅವೆಲ್ಲ ಏನು ಎಂದಳು ಕೋಪದಿಂದ. ಏ, ಅದು ಗೊತ್ತಿಲ್ಲವೇ? ನಾನು ಮೂರು ತಿಂಗಳು ನಿಮ್ಮ ಮನೆಯಲ್ಲಿ ಇರಬೇಕೆಂದರೆ ನನಗೆ ಬೇಕಾದ ಕನಿಷ್ಠ ಅಗತ್ಯಗಳು ಫ್ರಿಡ್ಜ್, ಎ ಸಿ. ನನಗೆ ನಿನ್ನ ಬೆಡ್ ಮೇಲೆ ನಿದ್ರೆ ಕೂಡ ಬರುವುದಿಲ್ಲ. So I want king size bed and extra ಎಂದ ಒಂದು ರೇಂಜ್ ಆ್ಯಟಿಟ್ಯೂಡ್ನಿಂದ. ಈಗ ಸಾಹಿತ್ಯಳ ಪ್ರತಿಕ್ರಿಯೆಯನ್ನು ನೀವೇ ಊಹಿಸಿಕೊಳ್ಳಿ. ಈ ಕತೆ ಇನ್ನೂ ಮುಂದುವರೆಯಲಿದೆ ಫ್ರೆಂಡ್ಸ್. ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, thank you so much.